ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮಿಥುನ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಿಥುನ ರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಲ್ಲಿ ಎರಡು ಶಬ್ದಗಳು ಬಂದಿವೆ. ಧನಲಾಭ, ಉದ್ಯೋಗ ಲಕ್ಕಿ, ಆರೋಗ್ಯ ಒತ್ತಡ ನಿಭಾಯಿಸಿ ಅಂಥೇಳಿ. ಧನಲಾಭ, ಉದ್ಯೋಗ ಅಂದರೆ ಅದರ ಅದೃಷ್ಟ ಆಗಿರುತ್ತೆ. ಆರೋಗ್ಯ ಮತ್ತು ನಿಮ್ಮ ಮನಸ್ಸಿನ ಒತ್ತಡವನ್ನು ನಿಭಾಯಿಸಬೇಕು ಅನ್ನೋದು ಈ ತಿಂಗಳಲ್ಲಿ ನಿಮ್ಗೆ ಗಮನಿಸಬೇಕಾದ ಎರಡು ಪ್ರಮುಖವಾದ ವಿಚಾರಗಳು. ಸಾಮಾನ್ಯವಾಗಿ ನಿಮಗೆ ಈ ತಿಂಗಳಲ್ಲಿ ಆ ಗ್ರಹಾಧಿಪ ಒಂದು ಸೂರ್ಯನ ಅನುಗ್ರಹ ಒಂದು ಉತ್ತಮವಾದ ಅದೃಷ್ಟವನ್ನು ಕೊಡಲಿದೆ. 16ರವರೆಗೆ ಇರುತ್ತೆ. 17ಕ್ಕೆ ಅಲ್ಲಿ ಸೂರ್ಯನ ಚಲನೆ ಕನ್ಯಾ ರಾಶಿಗೆ ಆಗ್ತದೆ. ಹಾಗಾಗಿ ಸಿಂಹ ಮಾಸದಲ್ಲಿ ಸಿಂಹ ರಾಶಿಯಲ್ಲಿ ಇರುವವರೆಗೂ ನಿಮ್ಗೆ 16ರವರೆಗೂ ವಿಶೇಷವಾಗಿ ಒಂದು ಗ್ರಹಾಧಿಪ ಗ್ರಹರಾಜ ಸೂರ್ಯನ ವಿಶೇಷವಾದ ಬೆಂಬಲದ ಕಾರಣ ಅದು ಆರೋಗ್ಯಕ್ಕೂ ನಿಮ್ಮ ಯಶಸ್ಸಿಗೂ ನಿಮ್ಮ ಒಂದು ಕೆಲಸ ಕಾರ್ಯಗಳ ಜಯಕ್ಕೂ ಅಥವಾ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳನ್ನು ಯಶಸ್ಸಿಗೂ, ಜೊತೆಗೆ ಭೂಮಿ, ಮನೆ ಅಥವಾ ವಾಹನ ಇತ್ಯಾದಿಗಳನ್ನು ಒಂದು ಯೋಗವನ್ನು ನಿಮಗೆ ತಂದುಕೊಡುವಂಥ ಶುಭ ಒಂದು ಪ್ರಯೋಜನಗಳು ರವಿಯಿಂದಾಗಿ ಅಥವಾ ನಿಮಗೆ ಬರುವಂಥ ಒಂದು ಸೂರ್ಯನ ಅನುಗ್ರಹದಿಂದಾಗಿ ಬರಲಿದೆ. ಅಪರೂಪಕ್ಕೆ ಬರುವಂಥ ಸೂರ್ಯನ ಅನುಗ್ರಹ ವರ್ಷದಲ್ಲಿ ಕೇವಲ 4 ಬಾರಿ 4 ತಿಂಗಳುಗಳ ಕಾಲಗಳಲ್ಲಿ ಮಾತ್ರ ಬರಲಿದೆ. ಹಾಗಾಗಿ ಈ ಬರುವಂಥ ಅವಕಾಶವನ್ನು ನೀವು ಈ ತಿಂಗಳ ಒಂದು 16ರವರೆಗೆ ಇರುವಂಥದ್ದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆಯೇ ಇತರ ಗ್ರಹಗಳಾದ ನಿಮಗೆಲ್ಲ ಶುಕ್ರನ ಅನುಗ್ರಹ, ಪ್ರಮುಖವಾದ ಗ್ರಹಗಳಲ್ಲಿ ಶುಕ್ರನ ಒಂದು ಅನುಗ್ರಹ ಅಂದರೆ ಹಣಕಾಸು, ನಮಗೆ ಲಾಭ, ಆದಾಯ ಅಥವಾ ಉದ್ಯೋಗದ ವೃತ್ತಿಯಲ್ಲಿ ಏನಾದರೂ ನಿರಂತರವಾಗಿ ನಮಗೆ ಹಣಕಾಸಿನ ಒಂದು ಕೊರತೆ ಆಗದಿರುವಂಥದ್ದು, ಅದೇ ರೀತಿ ಸಾಂಸಾರಿಕವಾದ ಸುಖ ಇತ್ಯಾದಿಗಳಿಗೆ ಶುಕ್ರನ ಅನುಗ್ರಹ ಬೇಕೇ ಬೇಕಾಗುತ್ತೆ. ಹಾಗಾಗಿ ಆ ಒಂದು ಪ್ರಮುಖ ಗ್ರಹವಾದ ಶುಕ್ರನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುವಂಥದ್ದು. ಇದು ಎಲ್ರಿಗೂ ಅವಕಾಶ ಸಿಗೋದಿಲ್ಲ. ಕೆಲವೊಬ್ಬರಿಗೆ ತಿಂಗಳ ಅರ್ಧ ಭಾಗದಲ್ಲಿ ಸಿಗುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪನೂ ಸಿಗೋದಿಲ್ಲ, ಈ ರೀತಿಯಲ್ಲಿ ಇರುತ್ತೆ. ನಿಮಗೆ ಇನ್ನೊಂದು ಅದೃಷ್ಟದ ವಿಚಾರವಾಗಿ ಶುಕ್ರನ ಚಲನೆ ಆಗುತ್ತೆ. 17ಕ್ಕೆ ಶುಕ್ರನ ಚಲನೆಯಲ್ಲಿ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಆಗುತ್ತೆ. ಆದರೂ ಸಹ ನಿಮಗೆ ಕನ್ಯಾದಲ್ಲಿರುವಾಗಲೂ ಆತನ ಒಂದು ಉತ್ತಮ ಫಲ ಇದೆ. ಆತನು ತುಲಾ ಪ್ರವೇಶ ಮಾಡಿದವರು ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಆ ಶುಕ್ರನ ಅನುಗ್ರಹ ಒಂದು ನಿರಂತರ ಇರುವಂಥ ನಿಮಗೆ ಒಂದು ಅದೃಷ್ಟ ಅಂದರೆ ಲಕ್ಕಿ ಅಂತ ಹೇಳ್ಬೋದು. ಹಾಗಾಗಿ ಧನಲಾಭ, ಉದ್ಯೋಗ ಲಕ್ಕಿ ಅಂತ ಬಂದಿದೆ. ಹಾಗಾಗಿ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅದೆಲ್ಲ ಏನಿದೆ ಅದರಲ್ಲಿ ಅದೃಷ್ಟ ಒಲಿಯುತ್ತೆ. ಅದರಲ್ಲಿ ಬರಬೇಕಾದ ಹಣಗಳು ಬರುತ್ತವೆ. ವ್ಯಾಪಾರಸ್ಥರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚು ಲಾಭ ಬರುವಂಥದ್ದು. ಕೃಷಿಕರಿಗೆ ಅಥವಾ ಇನ್ನಿತರ ಚಟುವಟಿಕೆ ಮಾಡುವಂಥವ್ರಿಗೆ ಆ ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಒಂದು ಲಾಭಗಳು ಬರುವಂಥದ್ದು. ಬಹಳ ಕಾಲದಿಂದ ಬಾಕಿ ಇದ್ದ ಅಥವಾ ನಿಮಗೆ ಬೇಕಾದ ಪೆಂಡಿಂಗ್ ಇದ್ದ ಸಾಲದ ಹಣಗಳೆಲ್ಲ ಈಗ ಬಂದು ಸೇರುವಂಥದ್ದು. ಈ ರೀತಿ ಅನೇಕ ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮ ಫಲ ನಿಮಗೆ ಶುಕ್ರನಿಂದ ಆಗಲಿದೆ. ಹಾಗೆಯೇ ರಾಹು ನಿಮಗೆ ಪೂರಕವಾಗಿರ್ತಾರೆ. ತಿಂಗಳು ಪೂರ್ತಿ ರಾಹುವಿನ ವಿಶೇಷ ಅನುಗ್ರಹ ಕರ್ಮಸ್ಥಾನದಲ್ಲಿರುವ ಕಾರಣ ವಿಶೇಷವಾದ ಕೆಲಸ ಕಾರ್ಯಗಳು ನಿಮಗೆ ಮುನ್ನಡೆ ಇದೆ. ವಿಶೇಷವಾಗಿ ಯಾರು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇರ್ತಾರೋ ಅಥವಾ ನಟನಾ ಫೀಲ್ಡಲ್ಲೋ, ಸಿನಿಮಾ ರಂಗ, TV ರಂಗ, ಮಾಧ್ಯಮ ಅಥವಾ ನ್ಯೂಸ್ ಮೀಡಿಯಾನೋ, ಪ್ರಿಂಟ್ ಮೀಡಿಯಾನೋ ಅಥವಾ ಇನ್ನಿತರ ಯಾವುದೇ ಮಾಧ್ಯಮದಲ್ಲಿ ಕೆಲಸ ಮಾಡೋರು ಅಥವಾ ಆಧುನಿಕ ಈಗಿನ ಕಾಲದಂಥ ಸೋಷಿಯಲ್ ಮೀಡಿಯಾ ಅಂತ ಹೇಳ್ತೀವಿ, ಆ ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥವ್ರಿಗಾಗಲಿ ಅಥವಾ TV, cinema ರಂಗದಲ್ಲಿ ಇರುವಂಥವರಿಗೆ ಅವರಿಗೆ ವಿಶೇಷವಾದ ಅವಕಾಶಗಳು ಬರಲಿವೆ. ಅದೇ ರೀತಿ ಸಾಫ್ಟ್ವೇರು, ಕಂಪ್ಯೂಟರ್ಗೆ ಸಂಬಂಧಪಟ್ಟ ಉದ್ಯಮ ಅಂಥ ಕೆಲಸ ಕಾರ್ಯಗಳು ಇರುವಂಥವರಿಗೆ ಅಂತ ಇವರಿಗೆ ವಿಶೇಷವಾಗಿ ಈ ತಿಂಗಳಲ್ಲಿ ವಿಶೇಷವಾದ ಲಾಭ, ಆದಾಯ, ಕೊಡುಗೆಗಳು ಅಥವಾ ಬಡ್ತಿ ಇನ್ಕ್ರಿಮೆಂಟ್ಗಳು ಸಿಗುವಂಥದ್ದು. ಇನ್ನು ಕೆಲವರಿಗೆ ಆ ಮೂಲಕವಾಗಿ ಅವರಿಗೆ ವಿದೇಶ ಸಂಚಾರ, ವಿದೇಶದಲ್ಲಿ ಉದ್ಯೋಗದ ಒಂದು ಅವಕಾಶ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಸಿಗುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಶುಕ್ರ ಮತ್ತು ರಾಹುವಿನ ಬೆಂಬಲ ನಿಮಗೆ ವಿಶೇಷವಾದ ಲಾಭವನ್ನು, ಆದಾಯವನ್ನು, ಜೊತೆಗೆ ನೀವು ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹೆಚ್ಚಿನ ಮುನ್ನಡೆಯನ್ನು ತಂದುಕೊಡುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗೆಯೇ ನಿಮಗೆ ಆ ಚಂದ್ರನ ಬಲವನ್ನು ಗಮನಿಸಿದಾಗ ಈ ತಿಂಗಳಲ್ಲಿ 16 ದಿನಾಂಕಗಳಲ್ಲಿ ಚಂದ್ರನ ಬಲವನ್ನು ಇರುವ ಕಾರಣ ಅನೇಕ ರೀತಿಯ ಶುಭ ಫಲಗಳು ಆ ಚಂದ್ರನಿಂದಲೂ ನಿಮಗೆ ಸಿದ್ಧಿಯಾಗಲಿದೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ 23ರಿಂದ ಬುಧನ ಚಲನೆ 23ಕ್ಕೆ ಒಂದು ಬುಧನ ಚಲನೆ ಆಗುತ್ತೆ. ಆ ಬುಧನ ಕನ್ಯಾ ರಾಶಿ ಪ್ರವೇಶ ಆಗ್ತಿದ್ದು ನಿಮಗೆ ವಿಶೇಷವಾಗಿ ಆ ಬುಧನು ಸಹ ನಿಮಗೆ ಆಗಿ ವಿಶೇಷವಾದ ಲಾಭವನ್ನು, ಸುಖವನ್ನು ತಂದು ಕೊಡಲಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಒಂದು ಧನಾತ್ಮಕವಾದ ಚಿಂತನೆ ಅಥವಾ ಉತ್ತಮವಾದ ಫಲಗಳ ಚಿಂತನೆ ನೀವು ಈ ತಿಂಗಳಲ್ಲಿ ಮಾಡ್ಬೋದು. ಇದರ ಜೊತೆಗೆ ಕೆಲವೊಂದು ಎಚ್ಚರಿಕೆ ಹೆಜ್ಜೆಗಳನ್ನು ಸಹ ಹೇಳಿದ್ದೇನೆ. ಆರೋಗ್ಯ, ಒತ್ತಡ ಇತ್ಯಾದಿಗಳ ಬಗ್ಗೆ ನಿಭಾಯಿಸಿ ಆರೋಗ್ಯದ ಕಾಳಜಿ ಖಂಡಿತ ನಿಮಗೆ ಬೇಕಾಗುತ್ತೆ. ಅಂದರೆ ವಿಶೇಷವಾಗಿ ನಿಮಗೆ ಗುರುಬಲದ ಕೊರತೆ ಈ ತಿಂಗಳ ಪೂರ್ತಿ ಗುರುಬಲ ಇರೋದಿಲ್ಲ. ಶನಿ ನಿಮಗೆ ಅಷ್ಟಿಗೆ ಪೂರಕವಾಗಿರೋದಿಲ್ಲ. ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಮಂಗಳ ನಿಮಗೆ ಪೂರಕವಾಗಿ ಇರೋದಿಲ್ಲ. ಹಾಗಾಗಿ ತಿಂಗಳ ಪೂರ್ತಿ ಇರುವಂಥ ಈ 4 ವಿರುದ್ಧ ಗ್ರಹಗಳಿರ್ತವೆ. 4 ಗ್ರಹಗಳ ವೈರುಧ್ಯ ಕಟ್ಟಿಕೊಂಡು ನೀವು ಆರೋಗ್ಯದ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಬೇಕು. ಯಾರಿಗೆ ಈಗಾಗಲೇ ಅವರಲ್ಲಿ ಒಂದು ದೈಹಿಕವಾದ ಸಮಸ್ಯೆಗಳಿರ್ಬೋದು. ಉದಾಹರಣೆಗೆ BP ಶುಗರೋ ಅಥವಾ ಹಾರ್ಟ್ ಪ್ರಾಬ್ಲಮೋ ಅಥವಾ ಆರ್ಥರೈಟಿಸೋ, ಜಾಯಿಂಟ್ ಪೈನೋ, ಅಸ್ತಮನೋ, ಈ ರೀತಿ ಯಾವುದಾದ್ರೂ ಒಂದು ಅವರಿಗೆ ಈಗಾಗಲೇ ಇದ್ದಂಥ ಒಂದು ಕಾಯಿಲೆ ಈ ಕಾಲದಲ್ಲಿ ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಅಥವಾ ಆಗುವಂಥದ್ದು, ಉಲ್ಬಣ ಆಗುವಂಥದ್ದು, ಅಥವಾ BP ಇದ್ದವರಿಗೆ BP ಸ್ವಲ್ಪ ಜಾಸ್ತಿ ತೋರಿಸೋದು, ಶುಗರ್ ಇದ್ದವರಿಗೆ ಸ್ವಲ್ಪ ಶುಗರ್ ಹೈ ಆಗುವಂಥದ್ದು, ಈ ರೀತಿ ಅಂಥ ತೊಂದರೆಗಳು ಈಗ ಕಾಣಿಸ್ಕೊಳ್ಬೋದು. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಒಂದು ಆರೋಗ್ಯದ ಕಾಳಜಿ ನೀವು ಚೆನ್ನಾಗಿ ವಹಿಸಬೇಕು. ಸೂಕ್ತವಾದ ವೈದ್ಯಕೀಯ ತಪಾಸಣೆಯನ್ನು, ವೈದ್ಯರ ಸಲಹೆಯನ್ನು, ಔಷಧೋಪಚಾರವನ್ನು ಖಂಡಿತ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಆರೋಗ್ಯ ಹೆಚ್ಚು ಉಲ್ಬಣಾಗಿ ಕೆಲವೊಬ್ಬರಿಗೆ ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥದ್ದು ಅಥವಾ ಆಸ್ಪತ್ರೆ ಖರ್ಚುಗಳು ಹೆಚ್ಚಳಾಗುವಂಥದ್ದು ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಇನ್ನಷ್ಟು ಗಂಭೀರ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಬರುವಂಥ ನಿಮ್ಮ ಸಣ್ಣ ಪುಟ್ಟ ಸಮಸ್ಯೆಯನ್ನು ಆರಂಭದಲ್ಲೇ ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಿಯಂತ್ರಣ ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಮಂಗಳ ನಿಮಗೆ ವಿರುದ್ಧವಾಗಿರೋ ಕಾರಣ ಅಲ್ಲಿ ಆತನು ರೋಗದ ಸ್ಥಾನವನ್ನು ಸೂಚಿಸ್ತಾನೆ. ನಿಮ್ಮ ರಾಶಿಗೆ ಬರುವಂಥದ್ದು ಮಂಗಳ ನಿಮ್ಮ ಮಿಥುನದಲ್ಲೇ ಇರುವ ಕಾರಣ ಆತನು ಅನೇಕ ರೀತಿಯ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾದ ಆರೋಗ್ಯದಲ್ಲಿ ಏರುಪೇರು ತರ್ಬೋದು. ಜೊತೆಗೆ ಚಿಂತೆಯನ್ನು, ಕಲಹವನ್ನು, ಒತ್ತಡವನ್ನು, ಅಥವಾ BP ಇತ್ಯಾದಿಗಳನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಇರುತ್ತೆ. ಬಾಡಿಯಲ್ಲಿ ಹೀಟ್ಗಳ ಹೆಚ್ಚಳದಿಂದ ಕೆಲವರಿಗೆ ಸಮಸ್ಯೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಆರೋಗ್ಯದ ಕಾಳಜಿ ಖಂಡಿತ ನೀವು ವಹಿಸಬೇಕಾಗತ್ತೆ ಈ ಮಿಥುನ ರಾಶಿಯವರು. ಅದೇ ರೀತಿ ಈ ಒಂದು ಉದ್ಯೋಗದಲ್ಲಿ ಅಥವಾ ಮನೆಯಲ್ಲಿ ಸಹ ಹಾಗೆ ಒತ್ತಡ ಮತ್ತು ಟೆನ್ಷನ್ಗಳು ಹೆಚ್ಚಳಾಗುತ್ತೆ. ಮಾನಸಿಕ ಒತ್ತಡ, ಈ ಮಾನಸಿಕ ಒತ್ತಡ ವಿಶೇಷವಾಗಿ ನಮಗೆ ಆರಂಭದಲ್ಲಿ ಬುಧನ ಕೊರತೆ, ಆರಂಭದಲ್ಲಿ ಇರುವಂಥ ಒಂದು ಆ ಒಂದು ರಾಹು ಕೇತುಗಳ ಒಂದು ಆ ಪ್ರಭಾವದಿಂದ, ಅದೇ ರೀತಿ ಆ ಚಂದ್ರನ ಬಲ ಕೆಲವೊಮ್ಮೆ ಏರುಪೇರು ಆಗುವಂಥದ್ದು, ಇವೆಲ್ಲ ಕಾರಣದಿಂದಾಗಿ ಉದ್ಯೋಗದಲ್ಲಿ ಅಥವಾ ಮನೆಯಲ್ಲಿ ಸ್ವಲ್ಪ ಒತ್ತಡಗಳು ಹೆಚ್ಚಳಾಗುವೆ, ಮನಸ್ಸಿನಲ್ಲಿ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು, ವಾಗ್ವಾದ ಕಲಹಗಳಾಗುವಂಥದ್ದು, ಮಾತಿನ ಜಗಳಗಳಾಗುವಂಥದ್ದು ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ನಿಮ್ಮ ವೃತ್ತಿ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಕೆಲವು ಪ್ರೆಷರ್ಗಳು ಬರ್ಬೋದು. ಅದರಲ್ಲೂ 17ರಿಂದ ಈ 16ರವರೆಗೆ ಪರವಾಗಿಲ್ಲ, ಸ್ವಲ್ಪ ಸೂರ್ಯನ ಅನುಗ್ರಹ ಇರುತ್ತೆ. 17ರಿಂದ ಯಾವಾಗ ಅಲ್ಲಿ ರವಿಯ ಚಲನೆ ಆಗುತ್ತೋ ಅಂದಿನಿಂದ ನಿಮಗೆ ತಿಂಗಳ ಕೊನೆವರೆಗೂ ವಿಶೇಷವಾಗಿ ಮೇಲಾಧಿಕಾರಿಗಳ ಜೊತೆಗೆ, ಹಿರಿಯರ ಜೊತೆಗೆ ಅಥವಾ ನಿಮ್ಮ ಒಂದು ಬಂಧುಗಳ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಕಲಹಗಳಾಗುವಂಥದ್ದು, ಅಥವಾ ನಿಮ್ಮ ಉದ್ಯೋಗ ಸ್ಥಾನದಲ್ಲಿ ನಿಮ್ಮ ಮೇಲೆ ಏನಾದರೂ ಆಪಾದನೆಗಳು, ಆರೋಪಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಳಬೇಕಾಗುತ್ತೆ. ಅನಾವಶ್ಯಕವಾಗಿ ಯಾರ ಜೊತೆನೋ ವಾಗ್ವಾದ ಮಾಡೋದಾಗಲಿ, ಕಲಹ ಮಾಡೋದು, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕಾಗುತ್ತೆ. ಅಲ್ಲದೆ ಈ ಭೂಮಿ ಮತ್ತು ಹೆಣ್ಣಿನ ವಿಚಾರವಾಗಿ ಯಾವುದೊಂದು ವಾಗ್ವಾದಗಳು ಬರುವಂಥ ಸಾಧ್ಯತೆ, ಭೂಮಿ ಮತ್ತು ಹೆಣ್ಣಿನ ವಿಚಾರವಾಗಿ ಯಾವುದೊಂದು ವಾಗ್ವಾದಗಳು ಬರುವಂತಹ ಸಾಧ್ಯತೆ ಇರುತ್ತೆ ಅಥವಾ ಕಲಹಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಅದರ ಬಗ್ಗೆ ನೀವು ತುಂಬ ಎಚ್ಚರಿಕೆಯನ್ನು ಹೆಜ್ಜೆಯನ್ನು ಗಮನಿಸಬೇಕು. ಯಾವುದೇ ರೀತಿಯ ಈ ಅಕ್ರಮಗಳಿಗೋ ಅನೈತಿಕ ವಿಚಾರಗಳಿಗೆ ಕೈ ಹಾಕಿದರೆ ಅದರಲ್ಲಿ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಈ ಒಂದು ತಿಂಗಳ ಒಂದು ಕೊನೆಯ ಭಾಗದಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂತಹ ವಿಚಾರಗಳ ಬಗ್ಗೆ ಸಹ ಮಿಥುನ ರಾಶಿಯವರು ಖಂಡಿತವಾಗಿ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಬೇಕು. ಇನ್ನುಳಿದಂತೆ ನಿಮ್ಮ ದೈನಂದಿನ ಉದ್ಯೋಗ, ಶಿಕ್ಷಣ, ವೃತ್ತಿ, ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಪರವಾಗಿಲ್ಲ, ಎಲ್ಲ ನಿಮ್ಮ ಚಟುವಟಿಕೆಗಳು ಚೆನ್ನಾಗಿ ನಡೀತಾ ಹೋಗುತ್ತೆ. ದುಶ್ಚಟಗಳ ಬಗ್ಗೆ, ದುರಭ್ಯಾಸಗಳ ಬಗ್ಗೆ, ಜೊತೆಗೆ ದುಷ್ಟ ಮಿತ್ರರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಟ್ಕೊಳ್ಬೇಕು. ದುಷ್ಟ ಮಿತ್ರರಂದರೆ ಅವರು ಶತ್ರುಗಳಿಂತಲೂ ಅವರು ಡೇಂಜರಸ್ಸು. ಶತ್ರುಗಳಾದರೆ ನಮಗೆ ಕಾಣುವ ರೀತಿಯಲ್ಲಿ ಅವರು ವಿರೋಧನ ಮಾಡ್ತಾರೆ. ಆದರೆ ಈ ದುಷ್ಟ ಮಿತ್ರರಂದರೆ ನಮ್ಮ ಒಳಗೆ ಇದ್ದೇ, ನಮ್ಮ ಜೊತೆಗಿದ್ದೇ ನಮಗೆ ಒಂದು ಕೆಟ್ಟದನ್ನು ಮಾಡುವಂಥದ್ದು. ಹಾಗಾಗಿ ದುಷ್ಟ ಮಿತ್ರರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ದುಶ್ಚಟಗಳಿಂದ ದೂರ ಇರಬೇಕಾಗುತ್ತೆ ವಿದ್ಯಾರ್ಥಿಗಳು, ಯುವಕರು, ಸಾಧಕರು. ಇವೆಲ್ಲವನ್ನು ಗಮನಿಸಿದರೆ ಸಾಮಾನ್ಯವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಅನೇಕ ಅದೃಷ್ಟದ ಫಲಗಳು ಆಗಲಿವೆ. ಶುಕ್ರನ ಅನುಗ್ರಹ ಉತ್ತಮ ಇರುವ ಕಾರಣ ಅನೇಕ ರೀತಿಯ ಆಕಸ್ಮಿಕ ಧನಲಾಭಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು. ಜೊತೆಗೆ ಸೂರ್ಯನ ಅನುಗ್ರಹ 16ವರೆಗೆ ಇರುವ ಕಾರಣ ಅಲ್ಲಿ 16ವರೆಗೆ ವಿಶೇಷವಾಗಿ ನಿಮ್ಮ ಅನೇಕ ಕೆಲಸ ಕಾರ್ಯಗಳು ಸಿದ್ಧಿಯಾಗಲಿವೆ. ಪ್ರಮುಖವಾದ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ, ಭೂಮಿ ಸಂಬಂಧ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ ಕೆಲಸ ಇತ್ಯಾದಿಗಳೆಲ್ಲ ಇದ್ದರೆ 16ರ ಒಳಗೆ ಮಾಡಿಕೊಳ್ಳೋದು ಉತ್ತಮ. ಅಲ್ಲಿವರೆಗೆ ನಿಮಗೆ ವಿಶೇಷವಾದ ಸೂರ್ಯನ ಬಲ ಇರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಎಲ್ಲ ಗ್ರಹಗಳ ಒಂದು ಸಮಷ್ಟಿ, ಅಂದರೆ ಒಂದು ಒಟ್ಟಾರೆಯಾದ ಒಂದು ವಿಚಾರವನ್ನು ಗಮನಿಸಿಕೊಂಡಾಯಿತು. ಇನ್ನು ಚಂದ್ರನ ಬಲ ಇರುವಂಥ ವಿಶೇಷ ದಿನಗಳನ್ನು ತಿಳಿದುಕೊಂಡು ಆ ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತಾ ಇದ್ದೇನೆ. ಸೆಪ್ಟೆಂಬರ್ 1 ನಿಮಗೆ ಅಷ್ಟು ಚಂದ್ರನ ಬಲ ಇರುವುದಿಲ್ಲ. ಆ ದಿನ ವಿಶೇಷ ನಿಮಗೆ ಚಂದ್ರನು ದ್ವಿತೀಯ ಸ್ಥಾನದಲ್ಲಿರುವ ಕಾರಣ ಅನೇಕ ರೀತಿಯ ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ನಿಮಗೆ ತೊಂದರೆಗಳಾಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳಾಗುವಂಥದ್ದು, ಅನಿರೀಕ್ಷಿತವಾಗಿ ನಷ್ಟಗಳಾಗುವಂಥದ್ದು, ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಸೆಪ್ಟೆಂಬರ್ 1ರಂದು ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಸೆಪ್ಟೆಂಬರ್ 2, 3 ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗೆ ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗಲಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಆಗಮನ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ನಿಮಗೆ ಹೆಚ್ಚಿನ ಒಂದು ಅಂಕಗಳು ಬರುವುದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಅಭಿವೃದ್ಧಿ, ಮನೆಯಲ್ಲಿರುವಂಥ ಗೃಹಿಣಿಯರಿಗೂ ಮಹಿಳೆಯರಿಗೂ ಸಹ ನೆಮ್ಮದಿಯ ವಾತಾವರಣ ಇರಲಿದೆ. ಹಾಗೆ 2 ಮತ್ತು 3ನೇ ತಾರೀಕು ನಿಮಗೆ ಅತ್ಯಂತ ಅದೃಷ್ಟವನ್ನು, ಶುಭವನ್ನು, ಸುಖ ಶಾಂತಿಯನ್ನು ಕೊಡುವಂಥ ದಿನಗಳಾಗಿವೆ. 4, 5, 6 ಅಷ್ಟೇನು ಉತ್ತಮ ಇಲ್ಲ. 4, 5, 6ರಲ್ಲಿ ವಿಶೇಷವಾಗಿ ಬಂಧುಗಳ ಜೊತೆಗೆ ಮಾತಿನ ಚಕಮಕಿ, ಬಂಧುಗಳಲ್ಲಿ ವೈರುಧ್ಯ ಅಥವಾ ಬಂಧುಗಳು ನಿಮ್ಮ ಮೇಲೆ ಆರೋಪ ಮಾಡುವಂಥದ್ದು, ಅದೇ ರೀತಿ ತಂದೆ ತಾಯಿ ಅಥವಾ ಹಿರಿಯರ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಹಿರಿಯರು ನಿಮ್ಮ ಮಾತನ್ನು ವಿರೋಧಿಸುವಂಥದ್ದು ಅಥವಾ ಹಿರಿಯರು ನಿಮ್ಮನ್ನು ವಿನಾಕಾರಣವಾಗಿ ಅವರು ನಿಮ್ಮನ್ನು ನಿಂದಿಸುವಂಥದ್ದು ಎಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗುತ್ತವೆ, ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆಗಳು. ಜೊತೆಗೆ ಇನ್ನು ಕೆಲವರಿಗೆ ನಾವು ಹಿಂದೆ ಕೈದಂಥ ಯಾವುದೇ ತಪ್ಪಿಗೆ ಈಗ ಒಂದು ಅದಕ್ಕೆ ಶಿಕ್ಷೆಯ ರೂಪದಲ್ಲಿ ಏನಾದರೂ ಪೆನಾಲ್ಟಿನೋ ದಂಡನೋ ಅಥವಾ ಇನ್ನು ಕೆಲವರಿಗೆ ಗಂಭೀರ ರೂಪದ ಶಿಕ್ಷೆಗಳಿಗೆ ಕೆಲವರಿಗೆ ಬಂಧನವೂ ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಹಾಗಾಗಿ ಇಂತಹ ವಿಚಾರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಯಾವುದೇ ರೀತಿಯ ಕಾನೂನು ಭಂಗಿಸುವಂಥದ್ದು, ಕಾನೂನು ವಿರೋಧಿಸುವಂಥದ್ದು ಅಥವಾ ಯಾವುದೇ ರೀತಿಯ ಸರ್ಕಾರದ ನೀತಿ ನಿಯಮಗಳನ್ನು ಉಲ್ಲಂಘಿಸುವಂಥದ್ದು ಕೆಲಸ ಕಾರ್ಯಗಳ ಕೈ ಹಾಕಿದರೆ ನಿಮಗೆ ಅದು ತಕ್ಷಣವಾಗಿ ಶಿಕ್ಷೆಯಾಗಿ ಪರಿಣಾಮ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ 4, 5ರಲ್ಲಿ 4, 5, 6ರಲ್ಲಿ ಇಂತಹ ಎಚ್ಚರಿಕೆ ಬೇಕು. ಇನ್ನು 7, 8 ಸಾಮಾನ್ಯ ದಿನ ಆಗಿದೆ. ಈ ಸೆಪ್ಟೆಂಬರ್ 7, 8ರಲ್ಲಿ ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ. ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಜೊತೆಗೆ ಯಾವುದೇ ರೀತಿಯ ಸರ್ಕಾರದ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಮುನ್ನಡೆ ನೀವು ಸಾಧಿಸೋದ ಸಾಧ್ಯತೆ ಇರೋದಿಲ್ಲ, ಹಿನ್ನಡೆ ಆಗುವಂಥ ಸಾಧ್ಯತೆ ಇರುತ್ತೆ. ಸರ್ಕಾರಿ ಇಲಾಖೆ ಅಧಿಕಾರಿಗಳು ಯಾವುದೇ ರೀತಿಯ ವಾಗ್ವಾದ ಜಗಳಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಆದ್ದರಿಂದ ನಿಮಗೆ ಅವರು ನಿಮ್ಮ ಮೇಲೆ ಒಂದು ದ್ವೇಷವನ್ನು ಸಾಧನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಈ ಒಂದು ಸರ್ಕಾರದ ಒಂದು ಇಲಾಖೆಗಳ ಜನಗಳ ಬಗ್ಗೆ ಸ್ವಲ್ಪ ಒಂದು ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು 7, 8ರಲ್ಲಿ. ಇನ್ನು 9, 10, 11 ಪರವಾಗಿಲ್ಲ. 9, 10, 11ರಲ್ಲಿ ವಿಶೇಷವಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಯಶಸ್ಸು, ಕೀರ್ತಿ, ಜಯ ಲಾಭ ಇದೆ. ಹಣಕಾಸಿನವರು ಉತ್ತಮ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಸುಖ, ಶಾಂತಿ, ನೆಮ್ಮದಿ ಸಿಗುವಂಥ ಯೋಗ, ಬಂಧುಗಳಲ್ಲಿ ಮಿತ್ರರಲ್ಲಿ ಭೇಟಿಯಾಗುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಹಿಂದೆ ಮಾಡಿದಂಥ ಯಾವುದೇ ಹೂಡಿಕೆ ಅಥವಾ ಹಿಂದೆ ಮಾಡಿದಂಥ ನೀವು ಯಾವುದೇ ಕೊಟ್ಟಂಥ ಸಾಲ ಇತ್ಯಾದಿ ದೊಡ್ಡ ಮೊತ್ತದಲ್ಲಿ ಈಗ ಅದು ವಾಪಸ್ ನಿಮಗೆ ಮರಳಿ ಬರುವಂಥದ್ದು, ಅಂಥ ರೀತಿ ನಿಮಗೆ ಸಂತೋಷ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಹಾಗೆ ಹೆಚ್ಚಿನ ಲಾಭ ಆದಾಯಗಳು ಬರುವಂಥದ್ದು 9, 10, 11ರಲ್ಲಿ ಇರದೆ. ಆ ಬಳಿಕ 12, 13, 12, 13 ಪರವಾಗಿಲ್ಲ, ಅತ್ಯುತ್ತಮ ಶ್ರಮಗಳನ್ನು ದಿನವಿದೆ. 12, 13ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಿಂದೆ ಕಾಣುತ್ತಾ ಇದ್ದ ಯಾವುದೇ ದೈಹಿಕ ಸಮಸ್ಯೆಗಳು ಅನಿರೀಕ್ಷಿತವಾಗಿ ಪವಾಡ ಸದೃಶವಾಗಿ ಅದು ಗುಣಮುಖ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು. ಅದೇ ರೀತಿ ಸಂತೋಷದ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಇಷ್ಟವಾದ ಮಿತ್ರರನ್ನು ಬಂಧುಗಳನ್ನು ಭೇಟಿಯಾಗುವಂಥ ಅವಕಾಶ 12, 13ರಲ್ಲಿ ಬರಲಿದೆ. ಆ ಬಳಿಕ 14, 15 ಅಷ್ಟೇನು ಉತ್ತಮ ಇಲ್ಲ. 14, 15ರಲ್ಲಿ ಮಾತಿನ ಕಲಹ ಆಗುತ್ತೆ. ತಂದೆ ಮಕ್ಕಳ ಕಲಹ, ಗಂಡ ಹೆಂಡತಿಯ ಕಲಹ ಅಥವಾ ಬಂಧುಗಳಲ್ಲಿ ಕಲಹಗಳು ಆಗುವಂಥದ್ದು. ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ತರುವಂಥದ್ದು, ಹೊಟ್ಟೆ ನೋವು ಅಥವಾ ಈ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು ಕಾಣಿಸುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಹಣಕಾಸಿನ ಹರಿವು ಸಹ ಸ್ವಲ್ಪ ನಿಧಾನಾಗಿ ಕಷ್ಟ ನಷ್ಟಗಳು ಅಥವಾ ಹಣಕಾಸಿನ ಒಂದು ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥ ಸಾಧ್ಯತೆ 14, 15ರಲ್ಲಿ ಇರುತ್ತೆ. ಆ ಬಳಿಕ 16, 17 ಸಾಮಾನ್ಯ ದಿನ. 16, 17ರಲ್ಲಿ ಹಣಕಾಸು ಮತ್ತು ನಿಮ್ಮ ಒಂದು ಮಾತಿನ ಬಗ್ಗೆ ಎಚ್ಚರ ಬೇಕು. ಹಣಕಾಸು ಅಂದರೆ ಹಣಕಾಸನ್ನು ನೀವು ಯಾವುದೇ ರೀತಿಯ ನಿಮ್ಮೊಂದು ಸ್ವಯಂಕೃತವಾದ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದಾಗಲಿ ಅಥವಾ ಆತುರ ನಿರ್ಧಾರದಿಂದ ಎಲ್ಲಾದರೂ ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಹೋಗಿ ಅಲ್ಲಿ ಹಣವನ್ನು ನಷ್ಟ ಆಗುವಂಥದ್ದಾಗಲಿ ಅಥವಾ ಯಾರದೇ ಒಂದು ಮಾತಿನ ಮೋಡಿಗೆ ಒಳಗಾಗಿ ನೀವು ಅನಿರೀಕ್ಷಿತವಾಗಿ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಎಲ್ಲ ಇರುತ್ತೆ. 16, 17 ಆ ಬಗ್ಗೆ ಎಚ್ಚರಿಕೆ ಬೇಕು. ಅದೇ ರೀತಿ ಮನಸ್ಸಿನಲ್ಲಿ ಸ್ವಲ್ಪ ಈ ದುಃಖ, ಆತಂಕ, ಚಿಂತೆ, ಭಯಗಳು ಹೆಚ್ಚಳವಾದ ಮನೋನಿಯಂತ್ರಣ ಮಾಡಬೇಕು. ಹಾಗಾಗಿ ಧನ ಮತ್ತು ಮನವನ್ನು 16, 17ರಲ್ಲಿ ನಿಯಂತ್ರಣ ಮಾಡಿಕೊಳ್ಬೇಕು. ಆ ಬಳಿಕ 18, 19 ಅತ್ಯುತ್ತಮ ದಿನ. 18, 19ರಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗ ಆಗುವಂಥದ್ದು. ಜೊತೆಗೆ ಮನೆಗೆ ಅಥವಾ ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ, ಇನ್ನೇನಾದ್ರು ಕೃಷಿ ಸಂಬಂಧ ಚಟುವಟಿಕೆ ಅದು ಭೂಮಿ ಅಥವಾ ಕೃಷಿಗೆ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ಹೆಚ್ಚಿನ ಮುನ್ನಡೆ ಆಗಲಿವೆ. ಬರಬೇಕಾದ ದೊಡ್ಡ ಮೊತ್ತದ ಹಣ ಬಲ ನಿಮಗೆ ಬಂದು ಸೇರಲಿವೆ. ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಮೂಡಿ ಬರುವಂಥದ್ದು 18, 19ರಲ್ಲಿ ಕಂಡುಬರುತ್ತೆ.
ಆ ಬಳಿಕ 20, 21 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಅನಿರೀಕ್ಷಿತ ಲಾಭ ಆಗುವಂಥದ್ದು, ಬಂಧು ಮಿತ್ರರನ್ನು ಭೇಟಿಯಾಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಅಥವಾ ಈ ಪ್ರಯಾಣ ಅಥವಾ ಪ್ರವಾಸ ಕಾಲದಲ್ಲಿ ಯಾವುದೊಂದು ಪ್ರಮುಖವಾದ ವ್ಯಕ್ತಿಗಳ, ಪ್ರಭಾವಿ ವ್ಯಕ್ತಿಗಳನ್ನ ಭೇಟಿಯಾಗುವಂಥ ಅವಕಾಶವೆಲ್ಲವೂ ಅತ್ಯುತ್ತಮವಾಗಿ ಮೂಡಿಬರಲಿದೆ 20, 21ರಲ್ಲಿ. ಆ ಬಳಿಕ 22, 23 ಅಷ್ಟೇನು ಉತ್ತಮ ಇಲ್ಲ. 22, 23ರಲ್ಲಿ ಮನಸ್ಸು ವಿಕ್ಷಿಪ್ತವಾಗಿರುತ್ತೆ, ನಷ್ಟ ಕಷ್ಟಗಳು ಹೆಚ್ಚಳಾಗುತ್ತೆ, ಮನಸ್ಸಲ್ಲಿ ಅಶಾಂತಿ ಮಾಡುವಂಥ ವಾತಾವರಣ, ಅಸಮಾಧಾನ ಮಾಡುವಂಥ ವಾತಾವರಣ, ಜೊತೆಗೆ ಏನಾದರೂ ದುಃಖದ ಒಂದು ಸಮಾಚಾರಗಳು ಕಿವಿಗೆ ಬೀಳುವಂಥದ್ದು, ಈ ರೀತಿ ಅನೇಕ ರೀತಿಯ ನಿಮಗೆ ಅಹಿತಕರವಾದ ಘಟನೆಗಳು ಜರುಗುವಂಥದ್ದು ಈ 22, 23ರಲ್ಲಿ ಕಂಡುಬರುತ್ತೆ. ಬಳಿಕ ಸೆಪ್ಟೆಂಬರ್ 24, 25, 26 ನಿರಂತರವಾಗಿ 3 ದಿನಗಳು 24, 25, 26ರಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅನಿರೀಕ್ಷಿತ ಧನ ಆಮಗುವಂಥದ್ದು, ಜೊತೆಗೆ ವ್ಯಾಪಾರ ವೃತ್ತಿಗೆ ಸಂಬಂಧಪಟ್ಟ ಏನಾದರೂ ಹೊಸ ಹೊಸ ರೀತಿಯ ಬದಲಾವಣೆಗಳನ್ನು ಕಂಡುಕೊಳ್ಳುವಂಥದ್ದು, ಸರ್ಕಾರದ ಮೂಲದಿಂದ ನಿಮಗೆ ಕೆಲವು ಯೋಜನೆಗಳಿಂದ ಲಾಭಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಉತ್ತಮವಾದ ಭೋಜನ ಸೇವೆಯುವಂಥ ಅವಕಾಶ, ಈ ರೀತಿ ಅನೇಕ ಅಪೂರ್ವವಾದ ಶುಭವಾದ ಘಟನೆಗಳು ಜರುಗಲಿವೆ 24, 25, 26ರಲ್ಲಿ. ಆ ಬಳಿಕ 27, 28 ಅಷ್ಟೇನು ಉತ್ತಮ ಇಲ್ಲ. 27, 28ರಲ್ಲಿ ನಿಮಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಅಥವಾ ಶಿರೋಭಾಗದ ಅವಯವಗಳಿಗೆ ಸಂಬಂಧಪಟ್ಟ ಏನಾದರೂ ಅನಾರೋಗ್ಯನೋ, ಅಲರ್ಜಿನೋ, ನೋವುಗಳು ಕಂಡುಬರುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಮ ನಿಮ್ಮ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅನಿರೀಕ್ಷಿತ ಖರ್ಚುಗಳು ಬರುವಂತಹ ಸಾಧ್ಯತೆ ಇರುತ್ತೆ 27, 28ರಲ್ಲಿ. ಇನ್ನು ಕೊನೆಯ 2 ದಿನಗಳು ನಿಮ್ಮ ಪಾಲಿಗೆ ಉತ್ತಮ ದಿನ. 29, 30 ಸೆಪ್ಟೆಂಬರ್ 29, 30 ಅನೇಕ ರೀತಿಯ ಲಾಭವನ್ನು, ಜಯವನ್ನು ತಂದುಕೊಳ್ಳುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಶುಭ ಫಲಗಳು 29, 30ರಲ್ಲಿ ಒದಗಿ ಬರಲಿವೆ ಈ ಮಿಥುನ ರಾಶಿಯವರಿಗೆ. ಹಾಗೆಯೇ ಈ ತಿಂಗಳಲ್ಲಿ ಈ ಒಂದು ಇಷ್ಟು ದಿನಾಂಕಗಳಲ್ಲಿ ಚಂದ್ರನ ಬಲ ಅಥವಾ ಚಂದ್ರನ ಒಂದು ಕೃಪೆ ಇರುವಂತಹ ದಿನಗಳನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಪ್ರಮುಖವಾದ ಅಥವಾ ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಈ ದಿನವನ್ನು ಗಮನಿಸಿಕೊಳ್ಳಿ. ದೈನಂದಿನ ನಿತ್ಯದ ಚಟುವಟಿಕೆಗಳಿಗೆ ಈ ಚಂದ್ರ ಬಲ, ಗುರು ಬಲ ಇದನ್ನು ನೋಡ್ತಾ ಹೋಗುವಂಥದ್ದಲ್ಲ. ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಈ ಶುಭ ದಿನವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ಮಿಥುನ ರಾಶಿಯವರು ವೈಟ್ ಅಥವಾ ಬಿಳಿ ಬಣ್ಣ, ಜೊತೆಗೆ ಸಂಖ್ಯೆ 6 ನಂಬರ್ 6 ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಜೊತೆಗೆ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ಗ್ರೇ ಆ್ಯಂಡ್ ನಂಬರ್ 4 ತಿಂಗಳ ಪೂರ್ತಿ ನೀವು ಬಳಸ್ಕೊಳ್ಬೋದಾಗಿದೆ. ಅದು ನಿಮಗೆ ರಾಹುವಿನ ಸಂಕೇತವಾದ ಒಂದು ಬಣ್ಣ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯನ ಸಂಕೇತ. ಅದನ್ನು 16ರವರೆಗೆ ಸೂರ್ಯನ ಅನುಗ್ರಹ ಇರುತ್ತೆ. ಹಾಗಾಗಿ ಈ ತಿಂಗಳ 16ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 16ರವರೆಗೆ ಬಳಸ್ಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತವಾಗಿರುತ್ತೆ. ಅದು ನಿಮಗೆ ಈ ತಿಂಗಳ 23ರಿಂದ ಬುಧನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನೀವು ತಿಂಗಳ 23ರಿಂದ ಬಳಸ್ಕೊಳ್ಳುವಂಥದ್ದು. ಇನ್ನು ಈ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ, ಉದಾಹರಣೆಗೆ ಮಂಗಳ, ಬುಧ, ಗುರು, ಶನಿ, ಕೇತುಗಳು ವಿರುದ್ಧವಾಗಿರುವಂಥ ಸಂದರ್ಭಗಳು ಒದಗಿ ಬರ್ತವೆ. ಆ ದೋಷ ನಿವಾರಣೆಗೆ ಸಂಕ್ಷಿಪ್ತವಾಗಿ ಏನು ಮಾಡೋದಂದರೆ ಭಕ್ತಿ ಮಾರ್ಗ ಸರ್ವಶ್ರೇಷ್ಠ. ನೀವು ಗಣೇಶನ ಭಕ್ತಿ ಮಾಡುವುದು, ವಿಷ್ಣು ಅಥವಾ ನಾರಾಯಣ ಸಂಬಂಧ ಭಕ್ತಿ ಮಾಡಿ, ಗುರು ಅಥವಾ ಯಾವುದೇ ರೀತಿಯ ಗುರು ಸ್ವರೂಪವನ್ನು ಭಕ್ತಿ ಮಾಡಿ, ಅಥವಾ ಗುರು ದತ್ತಾತ್ರೇಯನ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವರ ಭಕ್ತಿ ಇತ್ಯಾದಿಗಳನ್ನು ಮಾಡುವಂಥದ್ದು.
ಇವೆಲ್ಲ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹ ದೋಷಗಳು ನಿವಾರಣೆ ಆಗುತ್ತವೆ. ಹಾಗೆಯೇ ಈ ಪಿತೃಪಕ್ಷ ಆರಂಭವಾಗುವಂಥದ್ದು ಈ ಸೆಪ್ಟೆಂಬರ್ 17, ಸೆಪ್ಟೆಂಬರ್ 18, 19ರಿಂದ ಆರಂಭವಾಗುವಂಥದ್ದು. 18ರ ಹುಣ್ಣಿಮೆಯಿಂದ ಆರಂಭ ಆಗುತ್ತೆ. ಆದರೆ 19ರಂದು ಕೆಲವೊಂದು ಪಂಚಾಂಗಗಳಲ್ಲಿ ನಮೂದಿಸಿರ್ತಾರೆ. ಹಾಗಾಗಿ ಆ ಪಿತೃಪಕ್ಷದಲ್ಲಿ ಬರುವಂಥ 15 ದಿನಾಂಕಗಳಲ್ಲಿ ವಿಶೇಷವಾಗಿ ನಿಮ್ಮ ಗತಿಸಿದಂಥ ಹಿರಿಯರ ಒಂದು ಪಿತೃಗಳನ್ನು ನೆನಪನ್ನು ಮಾಡಿಕೊಳ್ಳಿ, ಅವರಿಗೆ ಗೌರವವಂದನೆ ಸಲ್ಲಿಸಿ ನಿಮ್ಮ ನಿಮ್ಮ ಹಿರಿಯರು ಅನುಸರಿಸಿ ಬಂದಂಥ ಕುಲಾಚಾರದಂತೆ ಬಂದಂತಹ ಪಿತೃಗಳಿಗೆ ಸಂಬಂಧಪಟ್ಟ ಪೂಜೆಯನ್ನು, ಪಿಂಡ ತರ್ಪಣನೋ ಇತ್ಯಾದಿಗಳನ್ನು ಮಾಡಿಕೊಂಡು, ಎಡೆ ಇಡುವಂಥದ್ದು ಇತ್ಯಾದಿ ಮಾಡಿಕೊಂಡು ಅವರೊಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಈ ಎಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ತಮಗೆಲ್ಲರಿಗೂ ಸೆಪ್ಟೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.